ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಕೊಪ್ಪದ ಪ್ರಶಮನಿ ಆಸ್ಪತ್ರೆಯ ಮುಖ್ಯಸ್ಥರು ಹಾಗೂ ಕೀಲು ಮತ್ತು ಮೂಳೆ ತಜ್ಞರಾಗಿರುವಂತಹ ಶ್ರೀಯುತ ಡಾಕ್ಟರ್ ಉದಯ್ ಶಂಕರ್ ಅವರು ನಮ್ಮ ಜೊತೆ ಇದ್ದಾರೆ. ಉದಯ್ ಶಂಕರ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರ್, ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ ಸ್ವಾಮಿ.
ಸರ್, ಈಗ ಪ್ರಮುಖವಾಗಿ ನಾವು ಬೇರೆ ವಿಚಾರಗಳು ಮಾತಾಡೋದಕ್ಕಿಂತ ಮೊದಲನೇದಾಗಿ ಆ ಕೊಪ್ಪದ ಪ್ರಶಮನಿ ಆಸ್ಪತ್ರೆಯಲ್ಲಿ ಈಗ ಹೊಸದಾಗಿ ಏನು ಲ್ಯಾಪ್ರೋಸ್ಕೋಪಿ ಏನು ಚಕ್ರ ಏನು ಹೊಸ ವಿಭಾಗ ಒಂದು ಹೊಸ ರೀತಿಯಲ್ಲಿ ಶಸ್ತ್ರಚಿಕಿತ್ಸೆಯನ್ನು ಮಾಡಲು ಅತ್ಯಂತ ಅನುಕೂಲ ಆಗುವ ರೀತಿಯಲ್ಲಿ ಹೊಸದಾದ ಒಂದು ಯಂತ್ರವನ್ನ ಈಗ ನೀವು ಇದು ಮಾಡಿರುವಂಥದ್ದು. ಈ ಒಂದು ಲ್ಯಾಪ್ರೋಸ್ಕೋಪಿ ಶಸ್ತ್ರಚಿಕಿತ್ಸೆ ಕುರಿತಾಗಿ ಏನು ಹೇಳಕ್ ಬಯಸ್ತೀರಾ?
ಧನ್ಯವಾದ. ಮೊತ್ತ ಮೊದಲಾಗಿ ನಿಮಗೆ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾವು ಕೊಪ್ಪದಲ್ಲಿ ನಮ್ಮ ಆಸ್ಪತ್ರೆಯನ್ನು ಮಾಡಿ ಮಲೆನಾಡು ವಿಭಾಗದಲ್ಲಿ ಹೆಚ್ಚಿನ ಜನರಿಗೆ ಆಧುನಿಕ ವ್ಯವಸ್ಥೆಗಳನ್ನು, ಆಧುನಿಕ ಆರೋಗ್ಯ ಸೇವೆಯನ್ನು ಒದಗಿಸಲಿಕ್ಕೆ ನಾವು ಸದಾಕಾಲ ಬದ್ಧರಾಗಿದ್ದೇವೆ. ಆ ನಿಟ್ಟಿನಲ್ಲಿ ಯೋಚಿಸಿದಾಗ ಈ ಲೆಪ್ರೋಸ್ಕೋಪಿ ಶಸ್ತ್ರಚಿಕಿತ್ಸೆಯ ಉಪಕರಣಗಳನ್ನು ನಾವು ಇತ್ತೀಚೆಗಷ್ಟೇ ನಮ್ಮ ಆಸ್ಪತ್ರೆಗೆ ತಂದಿದ್ದೇವೆ. ಈ ಲೆಪ್ರೋಸ್ಕೋಪಿ ಅಂತ ಹೇಳಿದ್ರೆ ಅದನ್ನು ಕನ್ನಡದಲ್ಲಿ ಹೇಳೋದಾದರೆ ಉದರ ದರ್ಶಕ, ಅಂದರೆ ಹೊಟ್ಟೆಯೊಳಗೆ ಅದನ್ನು ನೋಡಿ ಸಣ್ಣದಾದ ಕೀಹೋಲ್ ಮುಳ ಮೂಲಕ ಒಳಗೆ ಇರುವಂಥ ಸರ್ಜರಿ ಶಸ್ತ್ರಚಿಕಿತ್ಸೆಯನ್ನು ಮಾಡ್ಬೋದಾದಂಥ ಉಪಕರಣಗಳು. ಈ ಶಸ್ತ್ರಚಿಕಿತ್ಸೆ ಅಂತ ಹೇಳೋದು ನೀವು ನೋಡಿರ್ಬೋದು, ಹೊಟ್ಟೆಯಲ್ಲಿ ಉದ್ದವಾದ ಛೇದನವನ್ನು ಮಾಡಿ ಹೊಟ್ಟೆಯಲ್ಲಿರುವ ಬೇಡದಿದ್ದಂಥ ಅಪೆಂಡಿಕ್ಸ್ ಇರ್ಬೋದು ಅಥವಾ ಯಾವುದಾದ್ರೂ ಗೆಡ್ಡೆಗಳನ್ನು, ಗರ್ಭಕೋಶದ ಗೆಡ್ಡೆ ಅಥವಾ ಇನ್ನಿತರ ಗೆಡ್ಡೆಗಳನ್ನು ತೆಗೆಯುವಂಥ ವ್ಯವಸ್ಥೆಯಲ್ಲಿ ಹೊಟ್ಟೆಯನ್ನು ಛೇದನ ಮಾಡಿ ತೆಗೀತಾರೆ. ಆದರೆ ಈ ಲ್ಯಾಪ್ರೋಸ್ಕೋಪ್ ಅಂತ ಹೇಳುವಂಥ ಉಪಕರಣದ ಮೂಲಕ ಹೊಟ್ಟೆಯಲ್ಲಿ ಸಣ್ಣ ಸಣ್ಣ ರಂಧ್ರಗಳನ್ನು ಮಾಡಿ, ಮೂರು ರಂಧ್ರಗಳನ್ನು ಮಾಡಿ ಅಥವಾ ಎರಡು ರಂಧ್ರಗಳನ್ನು ಮಾಡಿ, ಅದರ ಮೂಲಕ ಬೆಳಕು ಅಂದರೆ ಲೈಟನ್ನು ಹಾಕಿ, ಅದರ ಮೂಲಕ ಟೆಲಿಸ್ಕೋಪ್ ಅಥವಾ ಶಸ್ತ್ರಚಿಕಿತ್ಸಾ ಉಪಕರಣಗಳನ್ನು ಹಾಕಿ ಶಸ್ತ್ರಚಿಕಿತ್ಸೆಯನ್ನು ಮಾಡಲಾಗ್ತದೆ. ಅದಕ್ಕೆ ನೀವೆಲ್ಲ ಕೇಳಿರ್ಬೋದು, ಎಲ್ಲರಿಗೂ ಗೊತ್ತಿರುವಂಥ ವಿಚಾರ ಅಂದರೆ ಲೆಪ್ರೋಸ್ಕೋಪಿಕ್ ಸ್ಟೆರಿಲೈಸೇಷನ್ ಅಂದರೆ ನಮ್ಮಲ್ಲಿ ಮಲೆನಾಡಲ್ಲಿ ಕರೆಂಟ್ ಆಪರೇಷನ್ ಅಂತ ಹೇಳ್ತೀವಿ. ಸೊ ಗರ್ಭ ಮಕ್ಕಳಾಗದಿದ್ದಂಗೆ ಮಹಿಳೆಯರಿಗೆ ಡಿಂಬನಾಳಗಳನ್ನು ಅದಕ್ಕೆ ರಬ್ಬರ್ ಬಿರುಡೆಗಳನ್ನು ಹಾಕುವಂಥ, ರಬ್ಬರ್ ಏನಂತಾರೆ ರಿಂಗ್ಗಳನ್ನು ಹಾಕುವಂಥದ್ದು ವಿಧಾನ ನಿಮಗೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಅದರಲ್ಲಿ ಎರಡು ಹೋಲುಗಳನ್ನು ಮಾಡಿ ಡಿಂಬನಾಳಗಳಿಗೆ ರಬ್ಬರ್ ಗುಳಿಗೆಗಳನ್ನು ಹಾಕಲಾಗ್ತದೆ, ರಬ್ಬರ್ ಬ್ಯಾಂಡನ್ನು. ಅದರಿಂದ ಅವರಿಗೆ ಮಕ್ಕಳಾಗದಿದ್ದ ಹಾಗೆ ಅದರಲ್ಲಿ ಅತ್ಯಂತ ಸುರಕ್ಷಿತವಾಗಿ ಆ ಶಸ್ತ್ರಚಿಕಿತ್ಸೆಯನ್ನು ಮಾಡಲಾಗ್ತದೆ. ಅದು ಎಷ್ಟು ಪಾಪ್ಯುಲರ್ ಆಗಿದೆ ಅಂತ ಹೇಳಿದ್ರೆ ನೀವು ನೋಡಿರ್ಬೋದು, ಮಹಿಳೆಯರಿಗೆ ಅದೊಂದು ವರದಾನವಾಗಿ ಲಭಿಸಿದೆ. ಮಕ್ಕಳಾಗದಿದ್ದ ಹಾಗೆ ಅದನ್ನು ಮಾಡೋದ್ರಿಂದ ಬೇಡದ ಮಕ್ಕಳನ್ನು ತಡೀಬೋದು. ಜೊತೆಗೆ ಅವರಿಗೆ ಕ್ಷಿಪ್ರವಾಗಿ ಮನೆಗೆ ವಾಪಸ್ ತಮ್ಮ ಉದ್ಯೋಗಕ್ಕಾಗಲಿ ಅಥವಾ ಮನೆ ವಾರ್ತೆಗಾಗಲಿ ಬೇಗನೆ ಹೋಗ್ಬೋದು. ಅದನ್ನೆಲ್ಲ ನೀವೆಲ್ಲ ನೋಡಿಯೇ ಇರ್ತೀರಿ. ಅದರಂತೆ ಬೇರೆ ಬೇರೆ ಶಸ್ತ್ರಚಿಕಿತ್ಸೆಗಳನ್ನು ಈ ಲ್ಯಾಪ್ರೋಸ್ಕೋಪ್ಗಳನ್ನು ಮಾಡ್ಬೋದು ಮೂಲಕ. ಅಂದರೆ ಅಪೆಂಡಿಸೆಕ್ಟಮಿ ಅಥವಾ ಗರ್ಭಕೋಶದ ಹಿಸ್ಟ್ರೆಕ್ಟಮಿ ಅಥವಾ ಪಿತ್ತಕೋಶದಲ್ಲಿ ಇರುವಂತಹ ಕಲ್ಲುಗಳನ್ನು ತೆಗೆಯುವ ಲ್ಯಾಪ್ರೋಸ್ಕೋಪಿಕ್ ಕೊಲೆಸಿಸ್ಟೆಕ್ಟಮಿ ಅಥವಾ ಇನ್ನಿತರ ಆಪರೇಷನ್ಗಳನ್ನು ಈ ಲ್ಯಾಪ್ರೋಸ್ಕೋಪ್ ಮೂಲಕ ಮಾಡ್ಬೋದು. ಸೊ ಅದು ಮಾಡೋದ್ರಿಂದ ಅನುಕೂಲಗಳೇನು? ಲ್ಯಾಪ್ರೋಸ್ಕೋಪ್ ಉಪಕರಣದ ಮೂಲಕ ಮಾಡೋದ್ರಿಂದ ರಕ್ತಸ್ರಾವ ತುಂಬ ಕಡಿಮೆ ಇರುತ್ತದೆ.
ಸರ್, ಈಗ ನೀವು ಹೇಳಿದ ಲ್ಯಾಪ್ರೋಸ್ಕೋಪಿ ಅಂದ್ರೆ ಶಸ್ತ್ರಚಿಕಿತ್ಸೆ ಕುರಿತಾಗಿ ಹೇಳಿದ್ರಿ. ಈ ಲ್ಯಾಪ್ರೋಸ್ಕೋಪಿ ಶಸ್ತ್ರಚಿಕಿತ್ಸೆಯಿಂದ ಈಗ ಪೇಷಂಟ್ಗಳಿಗೆ ಏನು ಯಾವ ರೀತಿಯಲ್ಲಿ ಅನುಕೂಲ ಆಗುತ್ತೆ ಇದು?
ತುಂಬಾ ಅನುಕೂಲ ಇದೆ ಈ ಲ್ಯಾಪ್ರೋಸ್ಕೋಪಿಯಿಂದ. ಒಂದು, ನೀವು ಆಗಲೇ ಹೇಳಿದಾಗೆ ಹೊಟ್ಟೆಯನ್ನು ದೊಡ್ಡದಾಗಿ ಕುಯ್ಯೋದಿಲ್ಲ.
ಎಸ್,
ಇದಕ್ಕೆ ಕಾಸ್ಮೆಟಿಕ್ ಅಂದರೆ ಹೊಟ್ಟೆಯಲ್ಲಿ ಒಂದು ದೊಡ್ಡ ಛೇದನ ಇದ್ದರೆ ಅದೊಂದು ಕಲೆ ಅದೆಲ್ಲ ಇರೋದೇ ಇಲ್ಲ. ಮೂರು ಸಣ್ಣದಾದ ರಂಧ್ರಗಳನ್ನು ಮಾಡಿ ಅದು ಗೊತ್ತೇ ಆಗೋದಿಲ್ಲ. ಆಮೇಲೆ ಇದಕ್ಕೆ ಆಪರೇಷನ್ ಮಾಡಿದ್ದಾರೆ ಅಂತಲೇ ಗೊತ್ತಾಗೋದಿಲ್ಲ. ಇನ್ನೊಂದು, ರಕ್ತಸ್ರಾವ ತುಂಬ ಕಮ್ಮಿ ಇರುತ್ತೆ, ನೋವು ತುಂಬ ಕಮ್ಮಿ ಇರುತ್ತೆ. ಜೊತೆಗೆ ಬೇಗನೆ ಅವರು ತಮ್ಮ ಉದ್ಯೋಗಕ್ಕೆ ಅಥವಾ ತಮ್ಮ ಕೆಲಸಕ್ಕೆ ಬೇಗನೆ ಹೋಗ್ಬೋದು,
ಅಂದ್ರೆ ಹೆಚ್ಚಿನ ಸಮಯ ಬೇಕಾಗಿಲ್ಲ, ಅವರು ಗುಣಮುಖರಾಗಲು ಕಡಿಮೆ ಸಮಯದಲ್ಲಿ ಇದಾಗುತ್ತೆ.
ಬೇಕಾಗಿಲ್ಲ. ಹೌದು, ಈಗ ಅಪೆಂಡಿಸೆಕ್ಟಮಿಗೆ ಯೂಶ್ವಲಿ ಒಂದು ವಾರ ಬೇಕಾಗುತ್ತೆ ನಾರ್ಮಲ್ ಆಪ್ರೇಷನ್ಗೆ. ಇದರಲ್ಲಿ ಎರಡನೇ ದಿನಕ್ಕೆ ಅವನು ಸ್ಕೂಲಿಗೆ ಹೋಗ್ಬೋದು ಅಥವಾ ಯಾವುದೇ ಡ್ಯೂಟಿಗಳಿಗೆ ಕೂಡ ಹೋಗ್ಬೋದು. ಅಷ್ಟು ಕ್ಷಿಪ್ರವಾಗಿ ಗುಣಮುಖರಾಗ್ತಾರೆ.
ಸರ್, ಈಗ ಪ್ರಮುಖವಾಗಿ ಈಗ ಶಸ್ತ್ರಚಿಕಿತ್ಸೆ ಅಂತ ಬಂದಾಗ ಬೇರೆ ಬೇರೆ ರೀತಿಯಲ್ಲಿ ಶಸ್ತ್ರಚಿಕಿತ್ಸೆಗಳನ್ನ ಮಾಡ್ತಾರೆ. ಹಾಗೆ ಲ್ಯಾಪ್ರೋಸ್ಕೋಪಿ ಶಸ್ತ್ರಚಿಕಿತ್ಸೆಗೂ ಬೇರೆ ವಿಧಾನಗಳಲ್ಲಿ ಮಾಡ್ತಿರುವಂತಹ ಶಸ್ತ್ರಚಿಕಿತ್ಸೆಗೂ ಏನ್ ಡಿಫ್ರೆನ್ಸ್ ಏನ್ ಕಂಡು ಬರುತ್ತೆ?
ಬೇರೆ ವಿಧದಲ್ಲಿ ನಿಮ್ಗೆ ಆಗಲೇ ಹೇಳಿದಾಗೆ ಹೊಟ್ಟೆಯನ್ನು ಓಪನ್ ಮಾಡ್ತಾರೆ, ಅನಸ್ತೇಷಿಯಾ ಕೊಟ್ಟು ಅಲ್ಲಿ ಬೇಕಾದಾಗೆ ಆಪರೇಷನ್ ಮಾಡ್ಬೋದು. ಆದರೆ ಇದರಲ್ಲಿ ಹೊಟ್ಟೆಯನ್ನು ಕಾರ್ಬನ್ ಡೈಆಕ್ಸೈಡ್ ಕೊಟ್ಟು ಅದನ್ನು ಮು ಉಬ್ಬರಿಸಲಾಗುತ್ತೆ. ಅನಸ್ತೇಷಿಯಾ ಕೊಟ್ಟ ಮೇಲೆ ಉಬ್ಬರಿಸಿದಾಗ ಎರಡು ಮೂರು ಹೋಳಿಗೆ ಹೋಲನ್ನು ಹಾಕಿದಾಗ, ಅದರಲ್ಲಿ ಟೆಲಿಸ್ಕೋಪ್ ಹಾಕಿದಾಗ, ಲೈಟ್ ಸೋರ್ಸ್ ಬಿಟ್ಟಾಗ ಹೊಟ್ಟೆಯಲ್ಲಿರುವ ಅಂಗಗಳೆಲ್ಲ ಚೆನ್ನಾಗಿ ಕಾಣ್ತವೆ. ಸೊ ಅದನ್ನು ಅದರಲ್ಲೇ ಶಸ್ತ್ರಗಳನ್ನು ಹಾಕಿ ಆಪರೇಷನ್ ಮಾಡಲಾಗ್ತದೆ.
ಸರ್, ಈಗ ಪ್ರಮುಖವಾಗಿ ಒಂದು ಆಪರೇಷನ್ ಮಾಡಿದಾಗ ಸಕ್ಸಸ್ಸು ಮತ್ತೆ ಸಕ್ಸಸ್ ಆಗದೆ ಈ ರೀತಿಯಾಗಿ ಹಲವಾರು ಚರ್ಚೆಗಳು ನಡೆಯುತ್ತೆ.
ಹ್ಮ್.
ಅದೇ ರೀತಿಯಲ್ಲಿ ಒಂದು ಆಪರೇಷನ್ ಆದ ನಂತರದಲ್ಲಿ ಕೆಲವೊಂದು ಪರಿಣಾಮಗಳು, ದುಷ್ಪರಿಣಾಮಗಳು ಕೂಡ ಕಂಡುಬರುತ್ತೆ. ಅದೇ ರೀತಿ ಈ ಲ್ಯಾಪ್ರೋಸ್ಕೋಪಿ ಶಸ್ತ್ರಚಿಕಿತ್ಸೆಯಿಂದ ಶಸ್ತ್ರಚಿಕಿತ್ಸೆಗೆ ಒಳಗಾದವ್ರ ಮೇಲೆ ಯಾವುದೇ ರೀತಿ ಯಾವುದಾದ್ರೂ ರೀತಿಯಲ್ಲಿ ದುಷ್ ದುಷ್ಪರಿಣಾಮಗಳು ಬೀಳುವ ಸಾಧ್ಯತೆ ಏನಾದರೂ ಇರುತ್ತಾ?
ಯಾವುದೇ ಥರದ ದುಷ್ಪರಿಣಾಮಗಳು ಲೆಪ್ರೋಸ್ಕೋಪಿಯಿಂದ ಇಲ್ಲ. ಆದರೆ ಈ ಲೆಪ್ರೋಸ್ಕೋಪಿ ಶಸ್ತ್ರಚಿಕಿತ್ಸೆಯನ್ನು ಮಾಡೋದು ಶಸ್ತ್ರಚಿಕಿತ್ಸೆಗೆ ಹೆಚ್ಚಿನ ತರಬೇತಿ ಬೇಕಾಗ್ತದೆ. ಎಲ್ಲರೂ ಕೂಡ ಆ ಶಸ್ತ್ರಚಿಕಿತ್ಸೆಯನ್ನು ಮಾಡಲಿಕ್ಕೆ ಬರುವುದಿಲ್ಲ. ಅದಕ್ಕೆ ತರಬೇತಿ ಉಳ್ಳವರು ಮಾಡಬೇಕು. ಜೊತೆಗೆ ಅದಕ್ಕೆ ಬೇಕಾಗುವಂಥ ವಿಶೇಷ ಅನಸ್ತೇಷಿಯಾ, ಜೊತೆಗೆ ಕಾರ್ಬನ್ ಡೈಆಕ್ಸೈಡ್ ಇನ್ಸಫ್ಲೇಟರ್ ಅಂತ ಹೊಟ್ಟೆಯನ್ನು ಉಬ್ಬರಿಸುವಂಥದ್ದು ಅದು ಬೇಕಾಗುತ್ತೆ ಹೊರತು ಯಾವುದೇ ಥರದ ದುಷ್ಪರಿಣಾಮಗಳೇ ಇಲ್ಲ. ಕೆಲವೊಮ್ಮೆ ಈ ಲೆಪ್ರೋಸ್ಕೋಪಿ ಆಪರೇಷನ್ ಮಾಡಲಿಕ್ಕೆ ಆಗದೇ ಇದ್ದರೆ ಮಾಮೂಲಿ ಹೊಸ್ ಹೊಟ್ಟೆಯನ್ನು ಛೇದನ ಮಾಡಿ ಮಾಡುವಂಥ ಆಪರೇಷನ್ ಮಾಡ್ಬೋದು. ಈಗ ಕೆಲವೊಮ್ಮೆ ಲೆಪ್ರೋಸ್ಕೋಪಿ ಮೂಲಕ ಕೆಲವೊಮ್ಮೆ ದೊಡ್ಡ ದೊಡ್ಡ ಗೆಡ್ಡೆಗಳನ್ನು ತೆಗಿಲಿಕ್ಕೆ ಆಗದೇ ಇರಬಹುದು. ಅಂಥದ್ರಲ್ಲಿ ಓಪನ್ ಮಾಡಿ ತೆಗೆಯುವಂಥ ಚಾನ್ಸಸ್ ಕೂಡ ಇರುತ್ತೆ. ಬಟ್ ಅದರಲ್ಲಿ ನುರಿತಾದಂಥ ಸರ್ಜನ್ಗಳು ನಮಗೆ ಭೇಟಿ ವೈದ್ಯ ಸಂದರ್ಶಕ ವೈದ್ಯರಿದ್ದಾರೆ. ಸೊ ಅವರು ಜೊತೆಗೆ ಅನಸ್ತೇಷಿಯಾ ಡಾಕ್ಟರ್ಗಳು ಇದ್ದಾರೆ. ಸೊ ಅವರು ಅತ್ಯಂತ ನುರಿತರು, ಅದ್ರ ಜೊತೆಗೆ ಅನುಭವಿಗಳು ಇದ್ದಾರೆ. ಸೊ ಈ ಆಪರೇಷನ್ ಅತ್ಯಂತ ಯಶಸ್ವಿಯಾಗಿ ಮಾಡ್ತಾರೆ. ಇದನ್ನು ನಮ್ಮ ಮಲೆನಾಡಿನ ಸಾರ್ವಜನಿಕರು ಯಾರಿಗೆ ಅಗತ್ಯವಿದೆಯೋ ಅವರು ಅದನ್ನು ಉಪಯೋಗಿಸ್ಕೊಳ್ಬೇಕು ಅಂತ ಹೇಳಿ ನಾನು ಕಳಕಳಿಯ ಮನವಿಯನ್ನು ಮಾಡ್ತೇನೆ.
ಸರ್, ಈಗ ಪ್ರಮುಖವಾಗಿ ಈಗ ಶಸ್ತ್ರಚಿಕಿತ್ಸೆ ಅಂತ ಬಂದಾಗ ಹೆಚ್ಚಿನ ಪ್ರಮಾಣದಲ್ಲಿ ಹಣ ಖರ್ಚಾಗುತ್ತೆ ಅನ್ನುವ ಒಂದು ಇದಿರುವಂಥದ್ದು ಜನರ ಮನಸ್ಸಿನಲ್ಲಿರುವಂಥದ್ದು. ಅದೇ ರೀತಿ ಈಗ ಲ್ಯಾಪ್ರೋಸ್ಕೋಪಿ ಶಸ್ತ್ರಚಿಕಿತ್ಸೆ ಹಾಗೂ ಆ, ಬೇರೆ ವಿಧಾನದಲ್ಲಿ ಮಾಡುವ ಶಸ್ತ್ರಚಿಕಿತ್ಸೆಗೂ ಏನು ಹಣದ ಡಿಫ್ರೆನ್ಸ್ ಏನಿದೆ? ಯಾಕಂದ್ರೆ ಇದು ಕಡಿಮೆ ಆ, ಏನು ಕಡಿಮೆ ವೇಗದಲ್ಲಿ ಆಗುತ್ತೆ, ಕ- ಕಡಿಮೆ ದಿನದಲ್ಲಿ ಇದು ಗುಣಮುಖರಾಗ್ತಾರೆ ಅಂತ ನೀವು ಹೇಳಿದ್ರಿ. ಅದೇ ರೀತಿ ಹಣ ಪ್ರಮಾಣದ ಹೇಗಿದೆ ಅಂದ್ರೆ ಖರ್ಚು ವೆಚ್ಚ ಅಂತ ಬಂದಾಗ ಹೆಚ್ಚಿನದಾಗತ್ತಾ ಅಥವಾ ಕಡಿಮೆ ಆಗತ್ತಾ, ಹೇಗಿದೆ ಇದು?
ಸ್ವಾಭಾವಿಕವಾಗಿ ಇದು ಒಂದು ಆಧುನಿಕ ಶಸ್ತ್ರಚಿಕಿತ್ಸೆ ಆಗಿರೋದ್ರಿಂದ ಇದಕ್ಕೆ ವಿಶೇಷವಾದ ಉಪಕರಣಗಳು ಬೇಕಾಗಿರೋದ್ರಿಂದ ಮಾಮೂಲಿ ಶಸ್ತ್ರಚಿಕಿತ್ಸೆಗಿಂತಲೂ ಸ್ವಲ್ಪ ಮಟ್ಟಿನ ಖರ್ಚು ಜಾಸ್ತಿ ಇರ್ತದೆ, ಅದಕ್ಕೆ ವೆಚ್ಚವು ಜಾಸ್ತಿ ಇರ್ತದೆ. ಆದರೆ ಸಿಕ್ಕ ನಮ್ಮಲ್ಲಿ ನಮ್ಮ ಆಸ್ಪತ್ರೆ ಹೇಗಿದೆ ಅಂದರೆ ಬೇರೆ ಬೇರೆ ಥರದ ಸ್ಕೀಮ್ಗಳಿರೋದ್ರಿಂದ, ಯಶಸ್ವಿನಿ, ಆಯುಷ್ಮಾನ್ ಭಾರತ್ ಇವೆಲ್ಲ ಇರೋದ್ರಿಂದ ರೋಗಿಗೆ ತುಂಬ ಸೇವೆ ಕೊಡಲಿಕ್ಕೆ ಅವಕಾಶ ಆಗಿದೆ.
ಅಂದ್ರೆ ಲ್ಯಾಪ್ರೋಸ್ಕೋಪಿ ಶಸ್ತ್ರಚಿಕಿತ್ಸೆ ಬೇರೆ ವಿಧಾನಗಳಿಂದ ಒಂದು ಸಣ್ಣ ಮಟ್ಟದಲ್ಲಿ ಹೆಚ್ಚಾಗಿದೆ.
ಸ್ವಲ್ಪ ಹೌದು,
ಆದರೆ ಅದಕ್ಕೆ ಅನುಕೂಲ ಆಗುವ ರೀತಿಯಲ್ಲಿ ನಿಮ್ಮಲ್ಲಿ ಆ, ಬೇರೆ ಬೇರೆ ಆ, ಏನು ಹೆಲ್ತ್ ಇನ್ಸೂರೆನ್ಸ್ ಓಕೆ
ಇನ್ಶೂರೆನ್ಸ್ಗಳಿರೋದ್ರಿಂದ ಯಶಸ್ವಿನಿ ಇದೆ ನಮ್ಮಲ್ಲಿ, ಆಯುಷ್ಮಾನ್ ಭಾರತ್ ಇದೆ, ಬೇರೆ ಬೇರೆ ಪ್ರೈವೇಟ್ ಖಾಸಗಿ ಆರೋಗ್ಯ ವಿಮಾ ಯೋಜನೆಗಳಿದ್ದಾವೆ.
ಓಕೆ ಹ್ಮ್ ಓಕೆ
ಹಾಗೆ ಅದನ್ನು ಮಾಡ್ಬೋದು, ಅನುಕೂಲ ಆಗುತ್ತೆ.
ಅದು ಇದು ಅನುಕೂಲ ಆಗುತ್ತೆ. ಸರ್, ಈಗ ನಿಮ್ಮ ಆಸ್ಪತ್ರೆಯಲ್ಲಿ ಈಗಾಗಲೇ ಶಸ್ತ್ರಚಿಕಿತ್ಸೆಗಳು ಪ್ರಾರಂಭವಾಗಿರುವುದು ಲ್ಯಾಪ್ರೋಸ್ಕೋಪಿ ಮೂಲಕ ಈಗಾಗಲೇ ಶಸ್ತ್ರಚಿಕಿತ್ಸೆಯನ್ನು ಪ್ರಾರಂಭ ಮಾಡಿದ್ದೀರಾ. ಈಗ ಪ್ರಾರಂಭ ಮಾಡಿ ಎಷ್ಟು ಟೈಮ್ ಆಯಿತು? ಹಾಗೆ ಇದುವರೆಗೂ ಎಷ್ಟು ಆಪರೇಷನ್ಗಳನ್ನು ನಿಮ್ಮ ಒಂದು ಪ್ರಶಮನಿ ಆಸ್ಪತ್ರೆಯಲ್ಲಿ ಮಾಡಿದ್ದೀರಾ?
ನಮ್ಮ ಆಸ್ಪತ್ರೆಯಲ್ಲಿ ಈ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆಯು ಸುಮಾರು ಮೂರ್ನಾಲ್ಕು ತಿಂಗಳಿಂದ ಪ್ರಾರಂಭ ಆಯಿತು. ಈಗ ಆಲ್ರೆಡಿ ನಾವೊಂದು ಹನ್ನೆರಡು ಆಪರೇಷನ್ಗಳು ಮಾಡಿದ್ದೇವೆ. ಹೌದು, ಅದರಲ್ಲಿ ಗರ್ಭಕೋಶ ತೆಗೆಯೋದಿದೆ, ಜೊತೆಗೆ ಅಪೆಂಡಿಸೆಕ್ಟಮಿ ಇದೆ, ಲ್ಯಾಪ್ ಕೊಲೆಸಿಸ್ಟೆಕ್ಟಮಿ ಅಂತ ಮಾಡಿದ್ದೀವಿ. ಸೊ ಇದೆಲ್ಲ ಮೊದಲು ಶಿವಮೊಗ್ಗ, ಮಣಿಪಾಲ್ ಅಂತ ಆಸ್ಪತ್ರೆಗಳಲ್ಲಿ ನಡೀತಾ ಇದ್ವು. ಈಗ ಕೊಪ್ಪದಲ್ಲಿ ಆಗಿರೋದು ಕೊಪ್ಪದ ಜನತೆಗೆ ಇದರಿಂದ ಉಪಕಾರ ಆಗಿರೋದು ನಮಗೆ ತುಂಬ ಸಂತೋಷವಾಗಿದೆ.
ಸರ್, ಈಗ ಲ್ಯಾಪ್ರೋಸ್ಕೋಪಿ ಶಸ್ತ್ರಚಿಕಿತ್ಸೆಯಿಂದ ಈಗ ನಾವು ಯಾವುದೇ ಒಂದು ಹೊಸದಾಗಿ ಅಥವಾ ಶಸ್ತ್ರಚಿಕಿತ್ಸೆ ಮಾಡಿದಾಗಲೂ ಬೇರೆ ಯಾವುದೇ ಇದಾರದು ಕೂಡ ಆ ಸಕ್ಸಸ್ ರೇಟ್ ಹೇಗಿದೆ ಅಂತ ನೋಡ್ತೀವಿ. ಅದೇ ರೀತಿಯಲ್ಲಿ ಲ್ಯಾಪ್ರೋಸ್ಕೋಪಿ ಶಸ್ತ್ರಚಿಕಿತ್ಸೆಯಿಂದ ಯಾವ ರೀತಿಯಾಗಿ ಸಕ್ಸಸ್ ಆಗ್ತಾ ಇದೆ ಆಪರೇಷನ್ ಆದ ನಂತರ?
ಇದು ಅತ್ಯಂತ ಯಶಸ್ವಿ ಶಸ್ತ್ರಚಿಕಿತ್ಸೆಯಾಗಿ ಇದೆ. ಯಾಕೆಂದರೆ ಯಾವುದೇ ಶಸ್ತ್ರಚಿಕಿತ್ಸೆಯನ್ನು ರೋಗಿ ಎಷ್ಟು ಬೇಗನೆ ವಾಪಸ್ ತನ್ನ ಕೆಲಸಕ್ಕೆ ಹೋಗ್ಬೋದು, ನೋವು ನರಳಿಕೆಯಿಂದ ಎಷ್ಟು ಬೇಗ ಮುಕ್ತನಾಗ್ತಾನೆ, ಜೊತೆಗೆ ಅದರಿಂದ ಯಾವುದಾದ್ರು ದೇಹದ ಅಂಗಾಂಗಗಳು ವಿರೂಪಗಳಾಗಿದೆಯೇ ಅದು ಯಾವುದೂ ಇರೋದಿಲ್ಲ. ಅವನು ಬೇಗನೆ ಕೆಲಸಕ್ಕೆ ಹೋಗ್ಬೋದು. ಆಮೇಲೆ ಅವನಿಗೆ ಖರ್ಚು ಇದು ಕೂಡ ರಕ್ತಸ್ರಾವವು ಕಮ್ಮಿ, ಜೊತೆಗೆ ನೋವು ನರಳಿಕೆಗಳು ಕಮ್ಮಿ ಆಗಿರೋದ್ರಿಂದ ಅವನಿಗೆ ಇದು ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ನಮ್ಮಲ್ಲಿ ಹಾಸ್ಪಿಟ್ಲಲ್ಲಿ ಮಾಡಿದಲ್ಲಿ ಯಾವುದೇ ಥರದ ಕಾಂಪ್ಲಿಕೇಶನ್ಗಳು ಆಗಿಲ್ಲ ದೇವರ ದಯದಿಂದ. ಹಾಂ,
ಹನ್ನೆರಡು ಆಪರೇಷನ್ಗಳು ಕೂಡ ಅತ್ಯಂತ ಯಶಸ್ವಿಯಾಗಿದ್ದಾವೆ.
ತುಂಬ ಚೆನ್ನಾಗಿದೆ, ತುಂಬ ಸ್ಯಾಟಿಸ್ಫ್ಯಾಕ್ಟರಿಯಾಗಿ ಆಪರೇಷನ್ ಆಗಿದೆ.
ಸರ್, ಈಗ ನಿಮ್ಮಿದ್ರಲ್ಲಿ ಲ್ಯಾಪ್ರೋಸ್ಕೋಪಿ ಹೊರತುಪಡಿಸಿ ಬೇರೆ ಯಾವೆಲ್ಲ ವಿಧಾನದಲ್ಲಿ ಆ ಶಸ್ತ್ರಚಿಕಿತ್ಸೆಗಳನ್ನ ಮಾಡ್ತಾರೆ, ಜೊತೆಗೆ ಯಾವೆಲ್ಲ ಯೋಜನೆಗಳಿದ್ದಾವೆ ಈಗ?
ನಮ್ಮಲ್ಲಿ ಇನ್ನೂ ತುಂಬ ಆಸ್ಪ ಆಧುನಿಕ ಶಸ್ತ್ರಚಿಕಿತ್ಸೆ ನಡೀತಾ ಇದೆ. ಒಂದು ಮಂಡಿ ಬದಲಾಯಿಸುವ ಶಸ್ತ್ರಚಿಕಿತ್ಸೆಗಳು, ಜೊತೆಗೆ ಬೆನ್ನು ಮೂಳೆಯ ಬೆನ್ನು ಹುರಿಯ ಶಸ್ತ್ರಚಿಕಿತ್ಸೆಗಳು ಇವೆಲ್ಲ ನಡೀತಾ ಇದ್ದಾವೆ. ಜೊತೆಗೆ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ವಿಶೇಷವಾದ ವ್ಯವಸ್ಥೆಗಳನ್ನು, ಅನುಕೂಲಗಳನ್ನು ನಮ್ಮ ಆಸ್ಪತ್ರೆಯ ಮೂಲಕ ಜನಕ್ಕೆ ಮಾಡಿಕೊಡಬೇಕಂತ ಯೋಜನೆ ಇದೆ. ನಮ್ಮ ಆಸ್ಪತ್ರೆ ಮಲ್ಟಿ ಸ್ಪೆಷಾಲಿಟಿ ಆಗುವ ಹಂತಕ್ಕೆ ಅದು ಬಂದಿದೆ. ಇದು ಮುಂದಿನ ಕನಸುಗಳಿದ್ದಾವೆ ಇನ್ನೂ ಕೂಡ.
ಹೊಸದಾಗಿ ಬಿಲ್ಡಿಂಗ್ಗಳು ಕೂಡ ಆಗ್ತದೆ.
ಬಿಲ್ಡಿಂಗ್, ಹೌದು, ಹೊಸ ಬಿಲ್ಡಿಂಗ್ ಕೂಡ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ವಿಶೇಷವಾದ ಅನುಕೂಲಗಳನ್ನು ಮಾಡಿಕೊಡ್ತೇವೆ.
ಓಕೆ ಸರ್, ಈಗ ಒಂದು ಶಸ್ತ್ರಚಿಕಿತ್ಸೆ ಅಂತ ಬಂದಾಗ ಆ ಪೇಷಂಟ್ಗಳ ಒಪಿನಿಯನ್ ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಹಾಗೆ ನಿಮ್ಮ ಲ್ಯಾಪ್ರೋಸ್ಕೋಪಿ ಶಸ್ತ್ರಚಿಕಿತ್ಸೆಯನ್ನು ಪಡೆದಂತಹ ಪೇಷಂಟ್ಗಳು ಏನಾದರೂ ಹೇಳಿದ್ರು ಆ ಒಂದು ಶಸ್ತ್ರಚಿಕಿತ್ಸೆಯಿಂದ ಅವರು ಅವರಿಗೊಂದು ಅನುಕೂಲ ಆಗಿ ಗುಣಮುಖರಾಗಿ ಏನಾದರೂ ಒಂದು ಪಾಸಿಟಿವ್ ಒಪಿನಿಯನ್ಗಳನ್ನ ಹೇಳಿದ್ರ?
ಖಂಡಿತ ತುಂಬ ಜನ ಇದರಿಂದ ಅನುಕೂಲ ಆಗಿದೆ. ಅದಕ್ಕೆ ಉದಾಹರಣೆ, ನನ್ನ ಮಗನಿಗೆ ಅಪೆಂಡಿಸೆಕ್ಟಮಿ ಮಾಡಿಸಿದ್ದೆ. ಎರಡನೇ ದಿನಕ್ಕೆ ಸರ್ಜನ್ ಮನೆಗೆ ಹೋಗ್ಬೋದು ಅಂತ ಹೇಳಿದ್ರು. ಅವನು ಸ್ಕೂಲಿಗೆ ಹೋಗಬೇಕಾಗಿತ್ತು, ಎಕ್ಸಾಮ್ ಇತ್ತು. ಎಕ್ಸಾಮು ಮೂರು ನಾಲ್ಕನೇ ಆಯಿತು, ನೀವು ಅಪೆಂಡಿಕ್ಸ್ ಪೇಯ್ನ್ ಶುರು ಆಗಿಬಿಡ್ತು. ಥರ್ಡ್ ಡೇನೇ he sat and wrote the examination. ಅದು ಅತ್ಯಂತ ಯಶಸ್ವಿ ಶಸ್ತ್ರಚಿಕಿತ್ಸೆಗಳಲ್ಲಿ ಒಂದು.
ಸರ್, ಕೊನೆಯದಾಗಿ ಈ ಲ್ಯಾಪ್ರೋಸ್ಕೋಪಿ ಶಸ್ತ್ರಚಿಕಿತ್ಸೆ ಆಗಿರ್ಬೋದು, ನಿಮ್ಮ ಆಸ್ಪತ್ರೆ ಕುರಿತಾಗಿ ಏನು ಹೇಳಕ್ ಬಯಸ್ತೀರಾ?
ನಮ್ಮ ಆಸ್ಪತ್ರೆಯ ಎಲ್ಲ ಏನು ನಾವು ಸೇವೆಗಳನ್ನು ಕೊಡ್ತಾ ಇದ್ದೀವಿ ಅದನ್ನು ನಮ್ಮ ಮಲೆನಾಡಿನವರು ಇನ್ನೂ ಹೆಚ್ಚಾಗಿ ಉಪಯೋಗಿಸ್ಕೋಬೇಕು. ಜೊತೆಗೆ ಆಸ್ಪತ್ರೆಯಲ್ಲಿರುವಂಥ ಸಿಬ್ಬಂದಿಗಳು ಅವರ ಒಂದು ಮೋಟೋ, ನಮ್ಮ ಆಸ್ಪತ್ರೆಯಲ್ಲಿ ನೀವು ಬಂದರೆ ನೋಡ್ಬೋದು, ಪೇಷಂಟ್ ಫಸ್ಟ್ ಅಂತ ಬೋರ್ಡ್ ಹಾಕಿದ್ದೇವೆ.
ಓಕೆ
ನಮ್ಮ ಆಸ್ಪತ್ರೆಗೆ ಬಂದರೆ ಎಲ್ಲ ವಿಚಾರಗಳು ಕೂಡ ಗೌಣವಾಗ್ತವೆ. ರೋಗಿಯ ನರಳಿಕೆ, ನೋವು, ರೋಗಿಯ ಸೇವೆಯ ಆದ್ಯತೆಯ ಮೇರೆಗೆ ಅದನ್ನು ಮಾಡ್ತೇವೆ. ಅದು ನಾನು ಒಬ್ಬ ವೈದ್ಯನಾಗಿ ಮಾತ್ರ ಅಲ್ಲ, ನಮ್ಮ ಆಸ್ಪತ್ರೆಯ ಎಲ್ಲ ಸಿಬ್ಬಂದಿ ವರ್ಗರು ಅದೇ ಥರ ನೋಡ್ತಾರೆ. ಹಗಲು ರಾತ್ರಿ ಸೇವೆಗೆ ಅವರು ಟೊಂಕ ಕಟ್ಟಿ ನಿಂತಹ ವಿಶೇಷವಾದ ತಂಡ ನಮ್ಮ ಜೊತೆಗಿದೆ ಅಂತ ಹೇಳಲಿಕ್ಕೆ ನಮಗೆ ಹೆಮ್ಮೆ. ಸೊ ನಮ್ಮ ಆಸ್ಪತ್ರೆಯ ಮೂಲ ಉದ್ದೇಶ ಪೇಷಂಟ್ ಫಸ್ಟ್, ರೋಗಿಗೆ ಪ್ರಥಮವಾದ ಪ್ರಾಶಸ್ತ್ಯವನ್ನು ಕೊಡುತ್ತೇವೆ. ನೀವು ನಮ್ಮ ಆಸ್ಪತ್ರೆಗೆ ಬಂದರೆ ನಾವು ಬೇರೆ ಯಾವುದೇ ಥರದ ವಿಚಾರಗಳನ್ನು ಮಾತಾಡಲಿಕ್ಕೆ ನಾವು ಸಮಯವನ್ನು ನಿಮಗೆ ಕೊಡೋದಿಲ್ಲ. ಅಲ್ಲಿ ಬೇರೆ ರೋಗಿಗಳು ವೆಯ್ಟಿಂಗ್ ಮಾಡ್ತಾ ಇದ್ದಾರೆ. So patient first.
ಸರ್, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಏನು ನಿಮ್ಮ ಆಸ್ಪತ್ರೆಯಲ್ಲಿ ಹೊಸದಾಗಿ ಪ್ರಾರಂಭಿಸಿರುವಂತಹ ಲ್ಯಾಪ್ರೋಸ್ಕೋಪಿ ಶಸ್ತ್ರಚಿಕಿತ್ಸೆ ಆಗಿರ್ಬೋದು, ಮುಂದಿನ ದಿನಗಳಲ್ಲಿ ನಿಮ್ಮ ಆಸ್ಪತ್ರೆಯಲ್ಲಿ ಇರುವಂತಹ ಸೌಲಭ್ಯಗಳಾಗಿರ್ಬೋದು, ಹಾಗೆ ಲ್ಯಾಪ್ರೋಸ್ಕೋಪಿ ಶಸ್ತ್ರಚಿಕಿತ್ಸೆಯಿಂದ ಯಾವ ರೀತಿಯಾಗಿ ಅನುಕೂಲಗಳಿದೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾಗಿ ಸಾರ್ವಜನಿಕರಿಗೆ ಮಾಹಿತಿ ನೀಡಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದಗಳು. Thank.
ನೋಡಿದ್ರಲ್ಲ ವೀಕ್ಷಕರೇ, ಇದು ಕೀಲು ಮತ್ತು ಮೂಳೆ ತಜ್ಞರು ಹಾಗೂ ಕೊಪ್ಪದ ಪ್ರಶಮನಿ ಆಸ್ಪತ್ರೆಯ ಮುಖ್ಯಸ್ಥರಾಗಿರುವ ಶ್ರೀಯುತ ಡಾಕ್ಟರ್ ಉದಯ್ ಶಂಕರ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.